ಮಾಲಿಕೆ ಐದು, ಪುಸ್ತಕ Parichaya ಐವತ್ನಾಲ್ಕು. ತಿಂಗಳ ವಿಶೇಷ, ಸರಣಿ ವಿಶೇಷ, ಕಲ್ಕಿ ಕೃಷ್ಣಮೂರ್ತಿಯವರ ಕಾವೇರಿಯ ಕುವರ, ಪೊನ್ನಿಯನ್ ಸೆಲ್ವನ್. ಪುಸ್ತಕದ ಹೆಸರು ಕಾವೇರಿಯ ಕುವರ, ಸಂಪುಟ ಎರಡು, ಭಾಗ ಎರಡು. ಲೇಖಕರು ಕಲ್ಕಿ ಕೃಷ್ಣಮೂರ್ತಿ, ಅನುವಾದ ಪದ್ಮಿನಿ ಶ್ರೀನಿವಾಸ್, ಅಭಿಪ್ರಾಯ ಸರೋಜ ಗಡದ್, ಓದುತ್ತಿರುವವರು ಪಲ್ಲವಿ ಎಂ ಆರ್. ಕಾದಂಬರಿ ಎರಡನೇ ಸಂಪುಟದ ಎರಡನೇ ಭಾಗದ ಈ ಭಾಗವು ಆದಿತ್ತ ಕರಿಕಾಲಂ ಮತ್ತು ಅವನ ತಾತನ ನಡುವೆ ಆಗುವ ವಾಗ್ವಾದದೊಂದಿಗೆ ಶುರುವಾಗುವುದು. ಬಹಳ ಉತ್ಸಾಹದಿಂದ ಚೋಳ ರಾಜರುಗಳ ಬಗ್ಗೆ, ಅದರಲ್ಲೂ ಪರಾಂತಕ ಚೋಳ, ಸುಂದರ ಚೋಳನ ಬಗ್ಗೆ ಅವನ ಅಪ್ರತಿಮ ಸೌಂದರ್ಯವನ್ನು, ಮನ್ಮಥ ರೂಪವನ್ನು ವರ್ಣಿಸುತ್ತ ತಾತ ತಿರುಕ್ಕಪವಳೂರ್ ಮಾಲಯಮಾನ ತಕ್ಕೊಲಂ ಕಾದನದ ಬಗ್ಗೆ ಹೇಳುತ್ತಾನೆ. ಚೋಳ ರಾಜವಂಶದ ವೀರ ಘನತೆಯ ಇತಿಹಾಸದ ತುಣುಕೊಂದನ್ನು ಲೇಖಕರು ಓದುಗರಿಗೆ ಇಲ್ಲಿ ತಿಳಿಸಿಕೊಡುತ್ತಾರೆ. ಹಾಗೆ ಅವರಿಬ್ಬರ ಸಂಭಾಷಣೆಯಲ್ಲಿ ಬಂದು ಹೋಗುವ ಹದ್ದು ಮತ್ತು ಪಾರಿವಾಳದ ಕಥೆಯೊಂದನ್ನು ಆದಿತ್ತ ಕರಾಲಂನ ಸಂದೇಹ ದುಗುಡದ ಪರಿಹಾರ ಒಂದು ರೀತಿಯಲ್ಲಿ ತಾತನ ಅಭಿಪ್ರಾಯದ ಮೂಲಕ ಆಗುವುದು. ಆದರೂ ಅವನ ಮನಸ್ಥಿತಿಯ ಬಗ್ಗೆ ಸಂಶಯವಿದ್ದ ತಿರುಕ್ಕಪವಳೂರ್ ಮಾಲಯಮಾನ ಅವನಿಗೆ ಶಂಭುವರಾಯರ ಆಮಂತ್ರಣವನ್ನು ನಿರಾಕರಿಸುವ ಸಲಹೆ ನೀಡಿ ಹಿರಿಯ ಪಳುವಟ್ಟಿಯಾರಾಯಿಯಾರ ಪತ್ನಿ ನಂದಿನಿಯನ್ನು ಕಾಣಬೇಡ ಎಂದು ಹೇಳುತ್ತಾನೆ. ಆದರೆ ಆದಿತ್ತ ಕರಿಕಾಲಂ ಅಲ್ಲಿಗೆ ಹೋಗುವ ಮನಸ್ಸು ಮಾಡಿದ್ದಾನೆಂದು ತಿಳಿದ ಅವನು ದೇವರನ್ನು ನೆನೆಯುತ್ತಾ ಸುಮ್ಮನಾಗುತ್ತಾನೆ. ಇತ್ತ ಆಳ್ವಾರಕಾಡಿಯನ್ ಮತ್ತು ವಂದ್ಯರಾಯ ಕದಂಬೂರು ಕಡೆಯ ಪ್ರಯಾಣ ಬೆಳೆಸುತ್ತಾರೆ. ಕದಂಬೂರ್ ತಲುಪಿದ ಅವರು ಅರಮನೆಯನ್ನು ದೂರದಿಂದ ವೀಕ್ಷಿಸುತ್ತಿರುವಾಗ ಆದಿತ್ತ ಕರಿಕಾಲಂ ಮತ್ತು ಇತರೆ ರಾಜರುಗಳನ್ನು ಬರಮಾಡಿಕೊಳ್ಳುವ ಸಂಭ್ರಮದ ಓಡಾಟ ನಡೆದಿರುತ್ತದೆ. ಅಲ್ಲಿ ಕೋಟೆಯ ಒಂದೆಡೆ ಒಂದು ಗುಪ್ತ ಸುರಂಗ ಮಾರ್ಗದಲ್ಲಿ ಮಾಯವಾಗುವ ರವಿದಾಸನನ್ನು ಹಿಂಬಾಲಿಸುವ ವಂದ್ಯರಾಯ ಎಲ್ಲಿಗೆ ಹೋಗುತ್ತಾನೆ, ಏನೇನು ರಹಸ್ಯ ಕಂಡುಕೊಳ್ಳುತ್ತಾನೆ ಎಂಬುದು ಅತ್ಯಂತ ಕುತೂಹಲ ತುಂಬಿದ ಸಂಗತಿ. ಇಲ್ಲಿ ಹಿಂದಿನ ರಾಜರುಗಳ ಅರಮನೆ ಕೋಟೆಯಲ್ಲಿನ ಗುಪ್ತ ಮಾರ್ಗಗಳ ಅಂದಿನ ಶಿಲ್ಪಶಾಸ್ತ್ರದ ವರ್ಣನೆಗಳು ಬಹಳ ರೋಚಕವಾಗಿವೆ. ಅಂದಿನ ಕೆಲವು ತಾಂತ್ರಿಕ ಸ್ಥಿತಿ ಆಶ್ಚರ್ಯಕರವಾಗಿಯೂ ಕಂಡುಬರುವುದು. ಇಲ್ಲಿ ವಂದ್ಯರಾಯನ ಭೇಟಿ ಮಧುಮೇಖಲೆ ಅಂದರೆ ಸಹಾಂಬುವರಾಯರ ಪುತ್ರಿ ಹಾಗೂ ಕಂದಮಾರನ ತಂಗಿಯ ಜೊತೆ ಹೇಗೆ ಆಗುತ್ತದೆ ಎನ್ನುವುದನ್ನು ಕಾದಂಬರಿ ಓದಿ ತಿಳಿದರೇನೆ ಸೂಕ್ತ.
ಈ ಅರಮನೆಯಿಂದ ಹರಸಾಹಸದಿಂದ ತಪ್ಪಿಸಿಕೊಂಡು ಎರಡು ಕುದುರೆಗಳನ್ನು ದಕ್ಕಿಸಿಕೊಂಡ ಆಳ್ವರಕಾಡಿಯನ್ ಮತ್ತು ವಂದ್ಯರಾಯ ಪಾರ್ಥಿಬೆಂದನ್ ಮತ್ತು ಕಂಡಮಾರನ್ನ ಜೊತೆಯಲ್ಲಿ ಕದಂಬೂರು ಕಡೆಯೇ ಬರುತ್ತಿದ್ದ ಆದಿತ್ತ ಕರಿಕಾಲಂನ ಜೊತೆ ಸೇರುತ್ತಾರೆ. ಎಲ್ಲರೂ ಕದಂಬೂರು ಶಂಭುರಾಯರ ರಾಜಮರ್ಯಾದೆಯ ಸ್ವಾಗತವನ್ನು ಸ್ವೀಕರಿಸಿ ಒಳನಡೆಯುವರು. ಈ ಸ್ವಾಗತ ವರ್ಣನೆಯನ್ನು ಲೇಖಕರು ಸುಂದರವಾಗಿ ಚಿತ್ರಿಸಿದ್ದಾರೆ. ಮುಂದುವರಿಯುವ ಕಾದಂಬರಿ ಪೂಂಕುಳಲಿ ಮತ್ತು ಸೆಂದನ್ ಅಮುದನ ಕಡೆಗೆ ತಿರುಗುತ್ತದೆ. ನಾಗಪಟ್ಟಿಯಿಂದ ಕೊಡಿಕ್ಕಾರೈ ಕಡೆಗೆ ಪ್ರಯಾಣ ಬೆಳೆಸುವ ಅವರು ಏಳಂನ ದೊಡ್ಡಮ್ಮನನ್ನು ಭೇಟಿಯಾಗುತ್ತಾರೆ. ಮುಂದೆ ಅವಳ ಅಪಹರಣ ಪಳವೂರು ರಾಣಿಯ ಪಲ್ಲಕ್ಕಿಯಲ್ಲಿ ಆಗುತ್ತದೆ. ತುಂಬಾ ಮಳೆಯಿಂದ ಸಿಕ್ಕಿ ಹಾಕಿಕೊಂಡ ಪಲ್ಲಕ್ಕಿಯಲ್ಲಿ ದೊಡ್ಡಮ್ಮನ ಜಾಗದಲ್ಲಿ ತಂಜೈ ಅರಮನೆಗೆ ಬರುವ ಪೂಂಕುಳಲಿ ಯಾರನ್ನು ಭೇಟಿಯಾಗುತ್ತಾಳೆ? ಪ್ರಧಾನಿ ಅನಿರುದ್ಧ ಬ್ರಹ್ಮರಾಯನ ನಿರಾಶೆಯ ಕಾರಣ ಏನು? ಸುಂದರ ಚೋಳನನ್ನು ಯಾವ ಸಂಚಿನಿಂದ ಏಳಂನ ದೊಡ್ಡಮ್ಮ ಕಾಪಾಡುತ್ತಾಳೆ? ಅವಳ ಭೇಟಿ ಸುಂದರ ಚೋಳ ಮಹಾರಾಜ ಹಾಗೂ ಸೆಂಬಯಿಂ ಮಹಾರಾಣಿ ಕುಂದೈ ಜೊತೆ ಹೇಗೆ ಆಗುತ್ತದೆ ಎನ್ನುವುದು ಕಾದಂಬರಿಯ ಮತ್ತೊಂದು ಮುಖ್ಯ ಭಾಗ. ಇಲ್ಲಿ ತಿಳಿದು ಬರುವ ಅತ್ಯಂತ ಮುಖ್ಯ ವಿಷಯವೊಂದು ನಂದಿನಿಯ ಹುಟ್ಟಿನ ಸತ್ಯವಾಗಿರುತ್ತದೆ. ತನ್ನ ಇಬ್ಬರು ಗಂಡು ಮಕ್ಕಳನ್ನು ಶೀಘ್ರವಾಗಿ ನೋಡಬಯಸುವ ರಾಜನ ಮಾನಸಿಕ ಸ್ಥಿತಿಯ ಕಾರಣ ಈ ಘಟನೆಯಲ್ಲಿ ತಿಳಿಯಾಗುತ್ತದೆ. ಕದಂಬೂರು ಅರಮನೆಯಲ್ಲಿ ರಾಜ್ಯಸಭಿಕರ ಮುಂದೆ ಆಗುವ ಆದಿತ್ತ ಕರಿಕಾಲಂ ಮತ್ತು ಪಳುವಟ್ಟಿಯರಾಯಿಯಾರ ನಡುವಿನ ವಾಗ್ವಾದ ಬಹಳ ಹರಿತವಾಗಿರುತ್ತದೆ. ಇದನ್ನು ಕಾದಂಬರಿ ಓದಿ ತಿಳಿಯುವುದೇ ಸೂಕ್ತ. ಮಧುರಾಂತಕನನ್ನೇ ರಾಜನನ್ನಾಗಿ ಮಾಡಲು ತನ್ನ ಅಭ್ಯಂತರವೇನಿಲ್ಲವೆಂಬುದನ್ನು ತಿಳಿಸುವ ಆದಿತ್ತ ಕರಿಕಾಲಂ ಪಾರ್ಥಿಬೆಂದನ್, ಕಂದಮಾರನ್ ಮತ್ತು ವಂದ್ಯರಾಯರನ್ನು ಬೇಟೆಗಾಗಿ ಕಾಡಿಗೆ ಹೋಗುವುದಾಗಿ ಹೇಳಿ ಮಧುಮೇಖಲೆಯನ್ನು ಅವರ ಜೊತೆ ಕಳುಹಿಸುವುದಾಗಿ ಶಂಭುವರಾಯರನ್ನು ಕೇಳುತ್ತಾನೆ. ಅದಕ್ಕೆ ತನ್ನ ಮಗಳು ಮಧುಮೇಖಲೆಯನ್ನು ಆದಿತ್ತ ಕರಿಕಾಲಂ ಕೊಟ್ಟು ಮದುವೆ ಮಾಡುವ ಅಪೇಕ್ಷೆಯಲ್ಲಿದ್ದ ಶಂಭುವರಾಯರ ಅಭ್ಯಂತರವಿಲ್ಲ ಎಂದರೂ ಕಂದಮಾರನು ಮಳೆ ಬರುವ ಸಮಯದಲ್ಲಿ ಹೆಂಗಸರುಗಳೇಕೆ ಎಂದು ಅವಳು ಬರುವುದನ್ನು ತಪ್ಪಿಸುತ್ತಾನೆ. ಆದಿತ್ತ ಕರಿಕಾಲಂ ಮಾಡಿದ ಹಲವು ತೀಕ್ಷ್ಣ ಧೋರಣೆಗಳನ್ನು ಅಪವಾದಗಳನ್ನು ನೆನೆಯುತ್ತಾ ತಂಜೆಗೆ ಹಿಂದಿರುಗುವ ಯೋಚನೆಯಲ್ಲಿದ್ದ ಹಿರಿಯ ಪಳುವಟ್ಟಿಯರಾಯರು ನಂದಿನಿಗೆ ಹೊರಡಲು ಹೇಳುತ್ತಾರೆ. ಆದರೆ ನಂದಿನಿ ಅವರೊಡನೆ ಹೊರಡಲು ಹಲವು ನೆಪಗಳನ್ನೊಡ್ಡಿ ಕಂದಮೂರು ಅರಮನೆಯಲ್ಲೇ ಉಳಿಯುತ್ತಾಳೆ. ಮಧುಮೇಖಲೆಯೊಂದಿಗೆ ವಿಹಾರಕ್ಕೆ ಹೊರಡುತ್ತಾಳೆ. ಕಾಡಿನಲ್ಲಿ ನಡೆಯುವ ಸಂಗತಿಗಳು, ಆದಿತ್ತ ಕರಿಕಾಲಂ ಕಂದಮಾರನ್ ಜೊತೆಗೆ ಪಂದ್ಯ ಕಟ್ಟುವುದು, ವಂದ್ಯವರಾಯನಿಂದ ಆದಿತ್ತ ಕರಿಕಾಲಂನ ಪ್ರಯಾಣ ಉಳಿಯುವುದು, ಆದಿತ್ತ ಕರಿಕಾಲಂ ಮತ್ತು ನಂದಿನಿಯ ಭೇಟಿಗೆ ಕಾರಣವಾದ ಹೂಳಿಯೊಂದರ ಹೋರಾಟ, ಅವರ ನಿಜ ಸಂಬಂಧದ ಅನಾವರಣ ವಿಚಿತ್ರ ಸನ್ನಿವೇಶದಲ್ಲಾಗುತ್ತದೆ. ಇವೆಲ್ಲವೂ ಕಾದಂಬರಿಯ ಮತ್ತೊಂದು ಮುಖ್ಯ ತಿರುವು. ಇದನ್ನು ಓದಿಯೇ ಸವಿಯಬೇಕು. ಒಟ್ಟಿನಲ್ಲಿ ಕೆರೆಯ ಮಧ್ಯಭಾಗದಲ್ಲಿ ಅನಿವಾರ್ಯವಾಗಿ ಕೂಡಿದ ಮಧುಮೇಖಲೆ, ವಂದ್ಯವರಾಯ, ಆದಿತ್ತ ಕರಿಕಾಲಂ ಹಾಗೂ ನಂದಿನಿಯರ ಸಮಯ ಮಧುಮೇಖಲೆಯ ಸುಮಧುರ ಗೀತೆಯಲ್ಲಿ ಹೊಸ ಸನ್ನಿವೇಶಗಳ ಆಲೋಚನೆಯಲ್ಲಿ ಮುಳುಗಿದ ಅವರಿಗೆ ಸುತ್ತಲೂ ಗಾಳಿಯ ಅಲೆಗಳ ಆರ್ಭಟದಿಂದ ಎಚ್ಚರವಾಗುತ್ತದೆ. ದೋಣಿಯು ಎಲ್ಲೋ ತೇಲಿ ಹೋಗಿ ತಮ್ಮನ್ನು ಶಂಭುವರಾಯ ಹುಡುಕಿ ಬಂದು ಕಾಪಾಡುತ್ತಾರೆ ಎಂದು ನೋಡುವಾಗಲೇ ದೊಡ್ಡ ದೋಣಿಯೊಂದು ಅವರನ್ನೇ ಸಮೀಪಿಸುತ್ತಿರುವಲ್ಲಿಗೆ ಈ ಭಾಗ ಅಂತ್ಯವಾಗುತ್ತದೆ. ಮುಂದಿನ ಭಾಗದೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.